ಹಾಯ್ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ದಿನದಿಂದ ದಿನಕ್ಕೆ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಪ್ರತಿಯೊಂದು ಎಪಿಸೋಡ್ ಕೂಡ ಕುತೂಹಲವನ್ನು ಮೂಡಿಸ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದಷ್ಟು ಅಸಮಾಧಾನಗಳು ಕೇಳಿ ಬಂದಿದೆ ವೀಕ್ಷಕ ಬಳಗದಿಂದ. ಯಾವ ಕಾರಣಕ್ಕಾಗಿ? ನಿನ್ನೆ ನಡೆದಂತಹ ಜಗಳವನ್ನ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಈಗಾಗಲೇ ಬಿಗ್ ಬಾಸ್ ಕೊಟ್ಟಿರುವಂತಹ ಟಾಸ್ಕೇ ಆ ರೀತಿ ಇದೆ. ಈಗ ಬಿಗ್ ಬಾಸ್ ಬದಲಾಗಿ ವಿಲನ್ ಕೂಡ ಎಂಟ್ರಿ ಆಗಿರುವಂತದ್ದು, ವಾಯ್ಸ್ ಕೂಡ ಬದಲಾಗಿದೆ, ಆಟದ ವೈಖರಿ ಕೂಡ ಬದಲಾಗಿದೆ. ಇವೆಲ್ಲವನ್ನ ಗಮನಿಸಿದಾಗ ಇಲ್ಲಿಂದ ಬಿಗ್ ಬಾಸ್ ಮನೆ ಹೊತ್ತಿ ಉರಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಸಹಜವಾಗಿಯೇ ಆ ಒಂದು ಒಂದು ಕೋಟೆ ಏನಿರುತ್ತೆ ಬಿಗ್ ಬಾಸ್, ಆ ಒಂದು ಕೋಟೆ ಒಳಗಡೆ ಇರುವಂತಹ ಒಂದಷ್ಟು ಸ್ಪರ್ಧಿಗಳು ಯಾವುದೇ ಮೊಬೈಲ್ ಬಳಕೆ ಇಲ್ಲ, ಹೊರಗಡೆ ಜಗತ್ತಿನ ಪರಿಚಯ ಇಲ್ಲ. ಆ ರೀತಿಯಾಗಿ ಇರಬೇಕಾದ್ರೆ ಯಾವುದೇ ರೀತಿಯಾದಂತಹ ಹೊರಗಿನ ವಿಷಯಗಳಿಗೆ ಕನೆಕ್ಟ್ ಆಗದೆ ಬದುಕ್ತಿರುವಂತಹ ಸಂದರ್ಭದಲ್ಲಿ ಅದೇ ಸ್ಪರ್ಧಿಗಳ ಮುಖವನ್ನ ಬೆಳಗೆದ್ದು ನೋಡ್ಬೇಕಾಗುತ್ತೆ. ಒಂದು ಮಾನಸಿಕವಾಗಿ ಒತ್ತಡಕ್ಕೂ ಕೂಡ ಒಳಗಾಗಿರ್ತಾರೆ. ಹಾಗಾಗಿ ಬಿಗ್ ಬಾಸ್ ಇನ್ನಷ್ಟು ಇನ್ನಷ್ಟು ಕಠಿಣವಾದಂತಹ ಟಾಸ್ಕ್ಗಳನ್ನ ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಸ್ಪರ್ಧಿಗಳನ್ನ ಪರೀಕ್ಷೆ ಮಾಡಲಾಗುತ್ತೆ. ಯಾರ ವ್ಯಕ್ತಿತ್ವ ಏನು, ಯಾವ ರೀತಿಯಾಗಿ ಅವರು ತಾಳ್ಮೆ ಕಳೆದುಕೊಳ್ಳದೆ ವರ್ತಿಸ್ತಾರೆ, ಇವೆಲ್ಲವನ್ನ ಬಿಗ್ ಬಾಸ್ ಪರೀಕ್ಷೆಗೆ ಒಳಪಡಿಸ್ತಾರೆ. ಅಂತಿಮವಾಗಿ ಒಬ್ಬ ಸ್ಪರ್ಧಿಯನ್ನ ಬಿಗ್ ಬಾಸ್ ನೋಡುವಂತಹ ವೀಕ್ಷಕರೇ ಆಯ್ಕೆ ಮಾಡ್ತಾರೆ. ಅದ್ರ ಜೊತೆಗೆ ಬಿಗ್ ಬಾಸ್ ತಂಡವೂ ಕೂಡ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಈಗ ಬಿಗ್ ಬಾಸ್ ಏನು ಐವತ್ತು ದಿನಗಳನ್ನ ಪೂರೈಸಿ ಮುನ್ನುಗ್ತಾ ಇದೆ. ಇನ್ನೇನು ಕೆಲವೇ ವಾರಗಳು ಮಾತ್ರ ಬಾಕಿ ಇರುವಂತದ್ದು ಈ ಒಂದು ಫೈನಲ್ ಫಿನಾಲೆ, ಗ್ರ್ಯಾಂಡ್ ಫಿನಾಲೆಗೆ. ಹೀಗಿರುವಂತಹ ಸಂದರ್ಭದಲ್ಲಿ ಈಗ ಕಳೆದ ಸೀಸನ್ ಅಲ್ಲಿ ನಾವು ಗಮನಿಸಿದ್ವಿ, ಗಂಧರ್ವರು ರಾಕ್ಷಸರು ಅನ್ನುವಂತಹ ಟಾಸ್ಕ್ ಅನ್ನು ಕೊಟ್ಟಿದ್ರು. ಅದೇ ರೀತಿಯಾಗಿ ಕಾಣಿಸ್ತಾ ಇದೆ ಈ ವಾರದ ಟಾಸ್ಕ್ ಕೂಡ. ಇಲ್ಲಿ ವಿಲನ್ ರೂಪದಲ್ಲಿ ಬಿಗ್ ಬಾಸ್ ಇದ್ರೆ ಸ್ಪರ್ಧಿಗಳೆಲ್ಲರೂ ಅದಕ್ಕೆ ತಲೆ ಆಡಿಸ್ಬೇಕು ಅನ್ನೋ ರೀತಿಯಲ್ಲಿ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಇನ್ಸ್ಟ್ರಕ್ಷನ್ ಬಂದ್ರೂ ಕೂಡ ಅದನ್ನ ಪಾಲಿಸಲೇಬೇಕು. ಅದು ಬಿಗ್ ಬಾಸ್ ನ ಮೂಲ ನಿಯಮ ಮುರಿಯುವಂತಹ ಟಾಸ್ಕ್ ಆದ್ರೂ ಕೂಡ ಅದನ್ನ ಮಾಡಲೇಬೇಕಾದಂತಹ ಪರಿಸ್ಥಿತಿಗೆ ಬಿಗ್ ಬಾಸ್ ಸ್ಪರ್ಧಿಗಳು ಬಂದಿದ್ದಾರೆ. ಈಗಾಗಲೇ ಹತ್ತನೇ ವಾರ ಅಂತ್ಯ ಆಗಿದೆ, ಹನ್ನೊಂದನೇ ವಾರ ಆರಂಭ. ನೀವೆಲ್ಲರೂ ಗಮನಿಸ್ತಾ ಇದ್ದೀರಿ. ಒಂದಷ್ಟು ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಕೂಡ ಎಲ್ಲರೂ ಡಿಸ್ಕಸ್ ಮಾಡಿ ಆ ನಂತರದಲ್ಲಿ ನಿಮ್ಮ ಒಂದು ಅಭಿಪ್ರಾಯವನ್ನ ತಿಳಿಸಬಹುದು ಅಂತೇಳಿ ಬಿಗ್ ಬಾಸ್ ತಿಳಿಸ್ತಾರೆ. ಇದು ಬಿಗ್ ಬಾಸ್ ನ ಮೂಲ ನಿಯಮಕ್ಕೆ ವಿರುದ್ಧವಾದಂತಹ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಇಲ್ಲಿ ಕೂಡ ಆ ಈ ವಾರದ ಆರಂಭ ಕೂಡ ಜಗಳದಲ್ಲೇ ಆರಂಭ ಆಗುತ್ತೆ. ಅದರಲ್ಲೂ ನಾನು ಈಗಾಗಲೇ ಹೇಳಿದೆ, ಸ್ಪರ್ಧಿಗಳ ತಾಳ್ಮೆಯನ್ನ ಪರೀಕ್ಷೆ ಮಾಡುವಂತಹ ಟಾಸ್ಕ್ ಅಂತ ಇದು. ಹಾಗಾಗಿನೇ ಈಗ ಬಿಗ್ ಬಾಸ್ ಮನೆ ಹೊತ್ತಿ ಉರಿತಾ ಇದೆ ಅಂತ ಹೇಳ್ಬೋದು. ಪ್ರತಿಯೊಂದು ವಿಷಯಕ್ಕೂ ಸ್ಪರ್ಧಿಗಳು ಜಗಳವನ್ನ ಆಡ್ತಾ ಇದ್ದಾರೆ. ಈಗ ಅದರಲ್ಲಿ ಸ್ಪರ್ಧಿಗಳ ವ್ಯಕ್ತಿತ್ವ ಏನು ಅನ್ನೋದು ಕೂಡ ರಿವೀಲ್ ಆಗ್ತಾ ಇದೆ. ಇದು ಬಹಳ ಮುಖ್ಯ ವಿಚಾರ. ಹೊರಗಡೆ ನೋಡ್ತಾ ಹೊತ್ತಿ ಮೆರೆಸ್ತಾ ಇರ್ತಾರೆ ಸ್ಪರ್ಧಿಗಳನ್ನ. ಸ್ಪರ್ಧಿಗಳು ಅನ್ನೋದಕ್ಕಿಂತ ಈ ಸೆಲೆಬ್ರಿಟಿಗಳು ಅಂತ ಹೇಳ್ಬೋದು ನಾವು. ಸೆಲೆಬ್ರಿಟಿಗಳ ಮುಖವಾಡ, ಅಸಲಿ ಮುಖವಾಡ ಏನು ಅನ್ನೋದು ಈ ಬಿಗ್ ಬಾಸ್ ನಲ್ಲಿ ರಿವೀಲ್ ಆಗ್ತಾ ಇದೆ. ಹೊರಗಡೆ ಸಾಕಷ್ಟು ಜನರ ಫಾ ಸಾಕಷ್ಟು ಜನ ಫಾಲೋವರ್ಸ್ ಇರ್ತಾರೆ, ಅವರನ್ನ ಹೊತ್ತಿ ಮೆರೆಸೋರಂತೆ ಇರ್ತಾರೆ, ಹಾಗಂತೆ ಹೀಗಂತೆ ಇವರು ಬಹಳ ಒಳ್ಳೆ ವ್ಯಕ್ತಿ, ಆ ರೀತಿಯಾಗೆಲ್ಲ ಇರುತ್ತೆ. ಆದ್ರೆ ಬಿಗ್ ಬಾಸ್ಗೆ ಬಂದ ನಂತರದಲ್ಲಿ ನಿಜ ಸ್ವರೂಪ ಏನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಈಗ ಅದೇ ರೀತಿಯಾಗಿ ಎರಡು ಬ್ರೈನ್ಲೆಸ್ಗಳು ಸೇರ್ಕೊಂಡ್ರೆ ಯಾವ ರೀತಿಯಾಗಿ ಆಗುತ್ತೆ ಅನ್ನೋದು ನಿನ್ನೆ ಎಪಿಸೋಡ್ ಅನ್ನು ನೋಡಿದಂತವರಿಗೆ ಗಮನಕ್ಕೆ ಬಂದಿರುತ್ತೆ. ಅದು ರಜತ್ ಹಾಗೆ ಅಶ್ವಿನಿ ಗೌಡ ಇವರಿಬ್ಬರ ಅಸಲಿ ಮುಖ ಈ ಒಂದು ಟಾಸ್ಕ್ ಮುಖಾಂತರವಾಗಿ ಬಯಲಾಗಿದೆ ಅಂತ ಹೇಳ್ಬೋದು. ಅಲ್ಲಿಗೆ ಈ ನಿನ್ನೆ ಎಪಿಸೋಡ್ಗೆ ಒಂದು ಪಕ್ಕಾ ಫಿಕ್ಸ್ ಅಂತ ಹೇಳ್ಬೋದು. ಈ ಇಬ್ಬರು ಕಪ್ ಗೆಲ್ಲೋದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅಷ್ಟೊಂದು ತಿರಸ್ಕಾರ ಮನೋಭಾವನೆ ಮೂಡಿದೆ ವೀಕ್ಷಕರಿಗೆ ಈ ಇಬ್ಬರು ಸ್ಪರ್ಧಿಗಳ ಮೇಲೆ. ಅವರ ಅಸಲಿ ಮಾತುಗಳಾಗಿರ್ಬೋದು, ಅವರ ವರ್ತನೆಗಳಾಗಿರ್ಬೋದು, ಯಾವ ರೀತಿಯಾಗಿ ಎಷ್ಟರ ಮಟ್ಟಿಗೆ ಬಿಗ್ ಬಾಸ್ ನೋಡಿ ಯಾವ ರೀತಿಯಾಗಿ ತಾಳ್ಮೆ ಪರೀಕ್ಷೆ ಮಾಡ್ತಾರೆ ಅಂತ ಹೇಳಿ ಈ ಸಣ್ಣ ಟಾಸ್ಕ್ ನಲ್ಲೇ ತಾಳ್ಮೆ ಕಳೆದುಕೊಂಡು ಇಬ್ರು ಕೂಡ ವರ್ತಿಸಿದ್ದಾರೆ. ಅದು ಕೂಡ ಕೆಲವೊಂದಷ್ಟು ಬೇಡದೇ ಇರುವಂತಹ ಪದಗಳನ್ನ ಪದ ಬಳಕೆ ಮಾಡಿರುವಂತದ್ದು. ನಾಮಿನೇಷನ್ ಪ್ರಕ್ರಿಯೆಯನ್ನು ಕೊಡ್ತಾರೆ, ನಾಮಿನೇಟ್ ಮಾಡಬೇಕಾಗಿರುತ್ತೆ. ಅಲ್ಲಿ ಪರಸ್ಪರ ಇಬ್ರು ಕೂಡ ಒಂದು ಇಬ್ಬರ ವರ್ತನೆಗಳು ಅವರವರಿಗೆ ಆಗ ಬರೋದಿಲ್ಲ. ಅದು ನಾಮಿನೇಟ್ ಮಾಡುವಂತಹ ಸಂದರ್ಭದಲ್ಲಿ ಅದನ್ನ ಸರಿಯಾಗಿ ಬಳಸ್ಕೊಳ್ಳ ಅದಕ್ಕೆ ತಕ್ಕಂತೆ ಅವರು ಅವರಿಬ್ಬರ ಹೆಸರನ್ನೇ ಬಳಸ್ಕೊಳ್ತಾರೆ, ಒಬ್ರನ್ನೊಬ್ರು ನಾಮಿನೇಟ್ ಮಾಡ್ತಾರೆ. ನಾಮಿನೇಷನ್ ಪ್ರಕ್ರಿಯೆಯ ಸಂದರ್ಭದಲ್ಲಿ ಪೂಲ್ಗೆ ತಳ್ಳಬೇಕು ಅಂತ ಹೇಳಲಾಗಿರುತ್ತೆ. ಅದೇ ರೀತಿಯಾಗಿ ತಳ್ಳಲ ತಳ್ಳಲಾಗುತ್ತೆ. ಅಲ್ಲಿ ಅಶ್ವಿನಿ ಗೌಡ ಅವರು ನೀರಿಗೆ ಬೀಳ್ತಾ ಇದ್ದಂತೆ ಒಂದು ಪದ ಬಳಕೆ ಮಾಡ್ತಾರೆ, ಕಚಡ ಅನ್ನುವ ಪದವನ್ನ ನೀವೆಲ್ಲರೂ ಗಮನಿಸಿರ್ಬೋದು. ಅದಕ್ಕೆ ತದ್ವಿರುದ್ಧ ಅದಕ್ಕೆ ವಿರುದ್ಧವಾಗಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಬಂತು ಅಂತ ರಜತ್ ಅವರಿಂದ ಅವರು ಕೂಡ ಅದೇ ರೀತಿಯ ಪದ ಬಳಕೆಯನ್ನ ಮಾಡ್ತಾರೆ, ಏಕವಚನ ಪ್ರಯೋಗ ಮಾಡ್ತಾರೆ. ಯಾವ ಅಶ್ವಿನಿ ಅವರು ತನಗೆ ಏಕವಚನದಲ್ಲಿ ಮಾತಾಡಿಸಬಾರ್ದು ಅಂತ ಹೇಳಿದ್ರು, ಅದನ್ನ ಕೇಳಿಸ್ಕೊಂಡಿದ್ರು ಅನ್ಸುತ್ತೆ. ಅದು ಆ ರೀತಿಯಾಗಿ ಏಕವಚನದಲ್ಲಿ ಮಾತಾಡಿದ್ರೆ ಟ್ರಿಗರ್ ಆಗುತ್ತೆ ಅನ್ನೋದು ಗೊತ್ತಿರುತ್ತೆ ರಜತ್ ಅವರಿಗೆ. ಅದೇ ರೀತಿಯಾಗಿ ಏಕವಚನದಲ್ಲಿ ಅವರನ್ನ ಮಾತನಾಡಿಸ್ತಾರೆ. ಸೊ ಅಲ್ಲಿಗೆ ಪರಸ್ಪರ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂತ ಹೇಳಿದ್ರೆ ಇದು ವಾಗ್ಯುದ್ಧ ನಡೆಯುತ್ತೆ ಒಂದು ರೀತಿ. ಅದರಲ್ಲೂ ಈ ರೀತಿಯಾದಂತಹ ತುಚ್ಛ ಪದ ಬಳಕೆಯ ಒಂದು ವಾಗ್ಯುದ್ಧ ಅಂತ ಹೇಳ್ಬೋದು ಅಲ್ಲಿ ನಡೆಯುತ್ತೆ. ಸೊ ಒಟ್ಟಾರೆಯಾಗಿ ವೀಕ್ಷಕರು ಗಮನಿಸ್ತಾ ಇರೋದೇನು, ಒಟ್ಟಾರೆ ಒಂದು ಫಲಿತಾಂಶವನ್ನ ಗಮನಿಸ್ತಾರೆ. ಇಡೀ ಬಿಗ್ ಬಾಸ್ ಮನೆಯನ್ನ ನೋಡಿದಾಗ ಈ ಇಬ್ಬರಿಗೆ ಈ ಬಿಗ್ ಬಾಸ್ ಟ್ರೋಫಿ ಏನಿರುತ್ತೆ ಅದು ದೂರ ಆಗಿದೆ ಅಂತ ಹೇಳ್ಬೋದು ಈ ಇಬ್ಬರಿಂದ. ಅದು ಖಚಿತವಾಗಿ ಖಂಡಿತ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ ವೀಕ್ಷಕರು ಇವರಿಬ್ಬರ ವರ್ತನೆಗೆ ಚೀಮಾರಿ ಹಾಕ್ತಾ ಇದ್ದಾರೆ. ನೀವು ಸೆಲೆಬ್ರಿಟಿಗಳು, ನೀವಿಬ್ರು ಅದರಲ್ಲೂ ವಯಸ್ಸಿನಲ್ಲೂ ಕೂಡ ಏನು ಇವರೇನು ಚಿಕ್ಕವರಲ್ಲ. ಸೊ ಈ ರೀತಿಯಾಗಿದ್ರು ಕೂಡ ನಿಮ್ಮ ನಿಮ್ಮ ತಾಳ್ಮೆಯಲ್ಲಿ ಇರ್ಬೇಕಾಗುತ್ತೆ. ಅದೆಷ್ಟೇ ಬಿಗ್ ಬಾಸ್ ಪರೀಕ್ಷೆಯನ್ನು ಕೊಡಬಹುದು, ಅದೆಲ್ಲದರಲ್ಲೂ ಗೆಲ್ಲಬೇಕಾಗುತ್ತೆ. ಆ ಆ ಟಾಸ್ಕ್ಗಳನ್ನ ಗೆದ್ದಂತಹ ಸಂದರ್ಭದಲ್ಲಿ ಅಂತಿಮವಾಗಿ ಒಂದು ಟಾಪ್ ಐದರಲ್ಲೋ ಟಾಪ್ ಮೂರರಲ್ಲೋ ಅಥವಾ ಟ್ರೋಫಿಯನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಅದೇ ಅದೆಷ್ಟೇ ಹೊರಗಡೆ ಕೂಡ ಅವರಿಗೆ ಒಂದಷ್ಟು ಜನ ಫಾಲೋವರ್ಸ್ಗಳಿದ್ದಾರೆ ಅಂತ ಅವರೇ ಹೇಳ್ಕೊಳ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಪದ ಬಳಕೆ, ಅದು ಕೂಡ ಇಡೀ ಕರ್ನಾಟಕ ನೋಡುವಂಥದ್ದು, ಕರ್ನಾಟಕ ಮಾತ್ರವಲ್ಲದೆ ಹೊರಗಡೆ ಕೂಡ ಕನ್ನಡ ಬಿಗ್ ಬಾಸ್ ಅಂತ ಹೇಳಿದ್ರೆ ಅದಕ್ಕೆ ಅದಕ್ಕೆ ಆದಂತಹ ಒಂದು ವ್ಯಾಲ್ಯೂ ಇದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಮುಖ್ಯ ಕಾರಣ ಕಿಚ್ಚ ಸುದೀಪ್ ಅವರು ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ತಿದ್ದಾರೆ ಅಂತ ಪದೇ ಪದೇ ವೇದಿಕೆ ಮೇಲಿಂದಲೂ ಕೂಡ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ಅಂದ್ರೆ ಈ ಕಾರ್ಯಕ್ರಮಕ್ಕೆ ತನ್ನದೇ ಆದಂತಹ ಒಂದು ವ್ಯಾಲ್ಯೂ ಇದೆ, ವೇದಿಕೆಗೆ ಅವಮಾನ ಮಾಡುವಂತಹ ಕೆಲಸಗಳು ಬೇಡ ಅಂತ ಹೇಳಿ ಪದೇ ಪದೇ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಹಾಗಾಗಿ ಈ ವಾರವನ್ನು ಗಮನಿಸಿದರೆ ಈ ರೀತಿಯಾದಂತಹ ಪದ ಬಳಕೆಗೆ, ಈ ರೀತಿಯಾದಂತಹ ಸ್ಪರ್ಧಿಗಳ ಒಂದು ದುರ್ವರ್ತನೆಗೆ ವೀಕೆಂಡ್ ನಲ್ಲಿ ಕ್ಲಾಸ್ ಆಗೋದಂತೂ ಖಂಡಿತ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಅಶ್ವಿನಿ ಗೌಡ ಹಾಗೆ ರಜತ್ ಈ ಇಬ್ಬರಿಗೂ ಕೂಡ ಸರಿಯಾದಂತಹ ಕ್ಲಾಸ್ನ ಒಂದು ಅಗತ್ಯ ಇದೆ. ಈಗ ವಯಸ್ಸನ್ನು ಮೀರಿ, ಎಲ್ಲವನ್ನ ಮೀರಿ ಬುದ್ಧಿ ಹೇಳಬೇಕಾದಂತಹ ಅನಿವಾರ್ಯತೆ ಬಂದಿದೆ. ಯಾವ ರೀತಿಯಾಗಿ ಕಿಚ್ಚ ಸುದೀಪ್ ಅವರು ಈ ಇಬ್ಬರಿಗೂ ಬುದ್ಧಿ ಹೇಳ್ತಾರೆ ಅನ್ನೋದು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಜೊತೆಗೆ ಸೊ ಒಟ್ಟಾರೆಯಾಗಿ ಇಡೀ ಕರ್ನಾಟಕ ನೋಡುವಂತಹ ಶೋನಲ್ಲಿ ಈ ರೀತಿಯಾದಂತಹ ದುರ್ವರ್ತನೆ ಸರಿಯಲ್ಲ ಅನ್ನೋದು ನನ್ನ ವಾದ. ಹಾಗಾದ್ರೆ ವೀಕ್ಷಕರೇ, ನೀವೇನಂತೀರಾ? ಇದೇ ಸರಿನಾ? ಬಿಗ್ ಬಾಸ್ ಇರೋದೇ ಈ ರೀತಿನಾ? ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಈ ಒಂದು ನನ್ನ ಅಭಿಪ್ರಾಯ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರ ಅಭಿಪ್ರಾಯವನ್ನು ತಿಳಿಸೋದಕ್ಕೆ ಹೇಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ, ಫಾಲೋ ಮಾಡ್ತಾ ಇರಿ. ಬಾಯ್ ಬಾಯ್.